ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ನಾಳೆ ನಡೆಯುತ್ತಾ ಇರೋವಂಥ ಆಜ ಏಕಾದಶಿ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಯಾಕಂದರೆ ಪ್ರತಿಯೊಬ್ಬರೂ ಕೂಡ ನಾಳೆ ಆಜ ಏಕಾದಶಿನ ನೀವು ತಿಳ್ಕೊಂಡು ಅಟ್ಲೀಸ್ಟ್ ನೀವು ಆಚರಣೆ ಮಾಡೋಕ್ಕಾಗಲಿಲ್ಲ ಅಂದರೂ ಅಟ್ಲೀಸ್ಟ್ ಈ ಮಂತ್ರನಾದ್ರೂ ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಾವು ಮಾಡಿರೋಂಥ ಎಷ್ಟೋ ಪಾಪಕರ್ಮಗಳು ನಿರ್ಮೂಲ ಆಗುತ್ತೆ ಅಂತ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಇದು ಬಂದು ಆಜ ಏಕಾದಶಿಯನ್ನು ಶ್ರಾವಣ ಮಾಸದ ಕೊನೆಯ ಏಕಾದಶಿ ಎಂದು ಕರೆಯಲಾಗುತ್ತದೆ. ಇದು ಇಂಗ್ಲೀಷ್ ಕ್ಯಾಲೆಂಡರ್ನ ಆಗಸ್ಟ್ ಅಥವಾ ಸೆಪ್ಟೆಂಬರ್ ತಿಂಗಳಿನಲ್ಲಿ ಬರುತ್ತದೆ. ಉತ್ತರ ಭಾರತದಲ್ಲಿ ಪೂರ್ಣಿಮಾ ಅಂತ ಪಂಚಾಂಗದ ಪ್ರಕಾರ ಈ ಏಕಾದಶಿಯನ್ನು ಭಾದ್ರಪದದಲ್ಲಿ ಆಚರಿಸಲಾಗುತ್ತದೆ. ದಕ್ಷಿಣ ಭಾರತದ ಹಲವು ಭಾಗಗಳಲ್ಲಿ ಇದನ್ನು ಶ್ರಾವಣ ಮಾಸದ ಏಕಾದಶಿ ವ್ರತವಾಗಿ ಆಚರಿಸಲಾಗುತ್ತದೆ. ಈ ಏಕಾದಶಿ ದಿನದಂದು ಜನರು ಭಗವಾನ್ ವಿಷ್ಣುವನ್ನು ಪೂಜಿಸುವ ಮೂಲಕ ಉಪವಾಸ ವ್ರತವನ್ನು ತೆಗೆದುಕೊಳ್ಳುತ್ತಾರೆ. ಆಜ ಏಕಾದಶಿ 2024ರ ಪೂಜೆಗೆ ಶುಭ ಮುಹೂರ್ತ ಯಾವುದು, ಏಕಾದಶಿ ಪೂಜೆ ವಿಧಾನಗಳ ಕುರಿತು ಇಲ್ಲಿ ತಿಳಿದುಕೊಳ್ಳೋಣ. ನೋಡಿ, ಏಕಾದಶಿ ತಿಥಿಯ ಆರಂಭ 2024ರ ಆಗಸ್ಟ್ 29ರಂದು ಮಧ್ಯರಾತ್ರಿ 1 ಗಂಟೆಯಿಂದ 1:19 ಅಂದರೆ 1 ಗಂಟೆ 19 ನಿಮಿಷದಿಂದ ಏಕಾದಶಿ ಪ್ರಾರಂಭ ಆಗಿರುತ್ತೆ. ಏಕಾದಶಿಯ ತಿಥಿಯ ಮುಕ್ತಾಯ 2024ರ ಆಗಸ್ಟ್ 30ರಂದು ಮಧ್ಯರಾತ್ರಿ 1 ಗಂಟೆ 37 ನಿಮಿಷದವರೆಗೆ ಇರುತ್ತದೆ. ಪಾರಾಯಣ ಸಮಯ 2024ರ ಆಗಸ್ಟ್ 30ರಂದು ಬೆಳಗ್ಗೆ 7:49ರಿಂದ 8 ಗಂಟೆ 1 ನಿಮಿಷದ ತನಕ ಇರುತ್ತದೆ. ಹರಿವಾಸರ ಅಂತ್ಯದ ಕ್ಷಣ ಬಂದು 2024ರ ಆಗಸ್ಟ್ 30ರಂದು ಬೆಳಗ್ಗೆ 7 ಗಂಟೆಯಿಂದ 49 ನಿಮಿಷದ ತನಕ ಇರುತ್ತದೆ. ನೋಡಿ, ಈ ರೀತಿ ಇರೋವಂಥ ಏಕಾದಶಿಯು ಹಿಂದೂಗಳಲ್ಲಿ ಹೆಚ್ಚಿನ ಧಾರ್ಮಿಕ ಮಹತ್ವವನ್ನು ಹೊಂದಿದೆ. ಈ ದಿನವು ಸಂಪೂರ್ಣವಾಗಿ ವಿಷ್ಣುವನ್ನು ಆರಾಧಿಸಲು ಮೀಸಲಾಗಿದೆ ಮತ್ತು ಭಕ್ತರು ಉಪವಾಸವನ್ನು ಆಚರಿಸುತ್ತಾರೆ ಮತ್ತು ಅಪಾರ ಭಕ್ತಿ ಮತ್ತು ಆಳವಾದ ನಂಬಿಕೆಯಿಂದ ಭಗವಾನ್ ವಿಷ್ಣುವಿಗೆ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಈ ಏಕಾದಶಿ ಆನಂದ ಏಕಾದಶಿ ಎಂದು ಪ್ರಸಿದ್ಧವಾಗಿದೆ. ಒಂದು ತಿಂಗಳಲ್ಲಿ ಎರಡು ಏಕಾದಶಿ ಆಚರಣೆಗಳಿದ್ದು, ಈ ಬಾರಿ ಶ್ರಾವಣ ಮಾಸದ ಕೊನೆಯ ಏಕಾದಶಿಯಾಗಿ ಆಜ ಏಕಾದಶಿಯನ್ನು ಆಚರಿಸಲಾಗುವುದು. ವ್ರತವನ್ನು ಪೂರ್ಣ ಭಕ್ತಿಯಿಂದ ಆಚರಿಸುವವರು ಭಕ್ತರು ಭಗವಾನ್ ವಿಷ್ಣುವಿನ ಆಶೀರ್ವಾದದಿಂದ ಸಂತೋಷ, ಉತ್ತಮ ಆರೋಗ್ಯ, ಸಂಪತ್ತು, ಸಮೃದ್ಧಿಯನ್ನು ಪಡೆದುಕೊಳ್ಳುತ್ತಾರೆ. ಈ ವ್ರತವನ್ನು ಮಾಡುವ ವ್ಯಕ್ತಿಯು ಎಲ್ಲ ಇಷ್ಟಾರ್ಥಗಳನ್ನು ಪೂರೈಸುತ್ತದೆ. ಈ ಉಪವಾಸವು ಎಷ್ಟು ಪ್ರಯೋಜನಕಾರಿಯಾಗಿದೆ ಎಂದರೆ, ಜನರು ಅಶ್ವಮೇಧ ಯಾಗದಿಂದ ಮಾಡಿದಂತಹ ಪ್ರತಿಫಲ ಸಿಗುವಷ್ಟು, ಯಾಗದ ಪ್ರತಿಫಲ ಸಿಗುವಷ್ಟು ಪುಣ್ಯ ಪ್ರಾಪ್ತಿಯಾಗುತ್ತದೆ. ಉಪವಾಸವನ್ನು ಆಚರಿಸುತ್ತಾರೆ ನೋಡಿ, ಮತ್ತು ಆಳವಾದ ನಂಬಿಕೆಯಿಂದ ಭಗವಾನ್ ವಿಷ್ಣುವಿಗೆ ಪ್ರಾರ್ಥನೆ ಸಲ್ಲಿಸಲಾಗುತ್ತದೆ. ಈ ಏಕಾದಶಿ ಆನಂದ ಏಕಾದಶಿ ಎಂದು ಪ್ರಸಿದ್ಧವಾಗಿದೆ. ಈ ಏಕಾದಶಿಯನ್ನು ವ್ರತವನ್ನು ಪೂರ್ಣ ಭಕ್ತಿಯಿಂದ ಆಚರಿಸುವ ಭಕ್ತರು ಭಗವಾನ್ ವಿಷ್ಣುವಿನ ಆಶೀರ್ವಾದದಿಂದ ಸಂತೋಷ, ಉತ್ತಮ ಆರೋಗ್ಯ, ಸಂಪತ್ತು, ಸಮೃದ್ಧಿಯನ್ನು ಪಡೆದುಕೊಳ್ಳುತ್ತಾರೆ. ಈ ವ್ರತದ ವ್ಯಕ್ತಿಯು ಎಲ್ಲ ಇಷ್ಟಾರ್ಥಗಳನ್ನು ಪೂರೈಸುತ್ತದೆ. ಈ ಉಪವಾಸವು ಎಷ್ಟು ಪ್ರಯೋಜನಕಾರಿಯಾಗಿದೆ ಎಂದರೆ, ಇದರಿಂದ ನೀವು ಯಾವುದೇ ನಿಮ್ಮ ಇಷ್ಟಾರ್ಥಗಳು ಇದ್ದರೂ ಅದನ್ನು ಕೇಳಿಕೊಂಡಾಗ ನೆರವೇರುವಂಥದ್ದು ಶಕ್ತಿ ಈ ಏಕಾದಶಿಗೆ ಇದೆ. ನೋಡಿ, ಈ ದಿನ ಯಾವ ರೀತಿ ಮಾಡಬೇಕು ಅಂದರೆ, ಈ ದಿನ ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ಶುದ್ಧರಾಗಬೇಕು. ಒಂದು ಮರದ ಪೀಠದ ಮೇಲೆ ಅಥವಾ ಹಲಗೆಯ ಮೇಲೆ ಶ್ರೀಯಂತ್ರ ಅಥವಾ ಶ್ರೀ ವಿಷ್ಣುವಿನ ವಿಗ್ರಹವನ್ನು ಪ್ರತಿಷ್ಠಾಪಿಸಿ ಶುದ್ಧ ತುಪ್ಪದ ದೀಪವನ್ನು ಬೆಳಗಿಸಬೇಕಾಗುತ್ತದೆ. ಹೂವು ಮತ್ತು ಹೂವಿನ ಹಾರವನ್ನು ಅರ್ಪಿಸಿ, ಚಂದನದ ತಿಲಕವನ್ನು ಇಟ್ಟು, ತುಳಸಿ ಎಲೆಯನ್ನು ಅರ್ಪಿಸಿ, ವಿಷ್ಣು ದೇವರಿಗೆ ಪಂಚಾಮೃತ, ತುಳಸಿ ಎಲೆ, ಹಣ್ಣುಗಳು ಮತ್ತು ಮಕಾನ ಖೀರ್ ಅಥವಾ ಮನೆಯಲ್ಲಿ ತಯಾರಿಸಿದ ಯಾವುದೇ ಒಂದು ಸಿಹಿಯನ್ನು ಅರ್ಪಿಸಿ ಈ ದಿನ ಆಜ ಏಕಾದಶಿ ಕಥೆಯನ್ನು ಮತ್ತು ಮಂತ್ರವನ್ನು ಓದಿದ್ದೇ ಆದರೆ ಪೂಜೆಯ ಕೊನೆಯಲ್ಲಿ ದೇವರಿಗೆ ಆರತಿ ಮಾಡುವುದನ್ನು ಮರೆಯಬಾರದು. ದ್ವಾದಶಿ ತಿಥಿಯಂದು ಏಕಾದಶಿ ಉಪವಾಸವನ್ನು ತ್ಯಜಿಸಬೇಕಾಗುತ್ತದೆ. ಈ ರೀತಿ ನೀವು ಆಜ ಏಕಾದಶಿ ಪೂಜೆಯನ್ನು ಮಾಡಬೇಕಾಗುತ್ತದೆ. ನೋಡಿ, ಆಜ ಏಕಾದಶಿಯ ಕತೆ ಯಾವ ರೀತಿ ಇದೆ ಅಂತಂದರೆ, ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ.
ಈ ಏಕಾದಶಿ ವ್ರತವು ರಾಜ ಹರಿಶ್ಚಂದ್ರನೊಂದಿಗೆ ಸಂಬಂಧವನ್ನು ಹೊಂದಿದೆ ಎನ್ನುವ ನಂಬಿಕೆ ಇದೆ. ಹರಿಶ್ಚಂದ್ರನು ತನ್ನ ಹಿಂದಿನ ಕೆಲವು ಕೆಟ್ಟ ಕರ್ಮಗಳಿಂದಾಗಿ ಅವನು ಕುಟುಂಬ ಮತ್ತು ರಾಜ್ಯವನ್ನು ಕಳೆದುಕೊಂಡನು. ಕಾಡಿನಲ್ಲಿ ಅಲ್ಲಿ ಇಲ್ಲಿ ಅಲೆಯುವಂತಹ ಸ್ಥಿತಿ ಬರುತ್ತಾನೆ. ಒಮ್ಮೆ ಹರಿಶ್ಚಂದ್ರನು ಗೌತಮ ಋಷಿಯನ್ನು ಭೇಟಿಯಾಗಿ ತನ್ನ ಸ್ಥಿತಿಯನ್ನು ವಿವರಿಸಿದನು ಮತ್ತು ಅದಕ್ಕೆ ಪರಿಹಾರವನ್ನು ಕೂಡ ಕೇಳಿದನು. ನನಗೆ ಈ ರೀತಿ ಕಷ್ಟದಲ್ಲಿರೋಂಥ ನನ್ನ ಪರಿಸ್ಥಿತಿಗೆ ಪರಿಹಾರವನ್ನು ನೀಡುವಂತೆ ಕೇಳಿಕೊಂಡನು. ಗೌತಮ ಮುನಿಗಳು ಹರಿಶ್ಚಂದ್ರನಿಗೆ ಆಜ ಏಕಾದಶಿ ವ್ರತವನ್ನು ಆಚರಿಸುವಂತೆ ಸಲಹೆ ನೀಡಿದರು. ಗೌತಮ ಋಷಿಗಳು ಹೇಳಿದಂತೆ ಪೂರ್ಣ ಭಕ್ತಿಯಿಂದ ವ್ರತವನ್ನು ಆಚರಿಸಿದನು. ಇದರ ಫಲವಾಗಿ ತನ್ನ ರಾಜ್ಯ, ಪತ್ನಿ ಮತ್ತು ಮಗುವನ್ನು ಮರಳಿ ಪಡೆದನು. ಅಂದಿನಿಂದ ಅವರು ವ್ರತ ಏಕಾದಶಿಯನ್ನು ಆಚರಿಸಲು ಪ್ರಾರಂಭಿಸಿದರು. ನೋಡಿ, ಇದರ ಫಲವಾಗಿ ತನ್ನ ರಾಜ್ಯ ಮತ್ತು ಪತ್ನಿ ಮತ್ತು ಮಗುವನ್ನು ಮರಳಿ ಪಡೆದ ಹರಿಶ್ಚಂದ್ರನು ಆಜ ಏಕಾದಶಿ ವ್ರತವನ್ನು ಪ್ರತಿ ಸಾರಿನೂ ಮಾಡಲು ಪ್ರಾರಂಭಿಸಿದನು. ಇದರಿಂದ ಅವನಿಗೆ ತುಂಬಾ ಒಳ್ಳೆಯದು ಆಯಿತು. ನೋಡಿ, ಅವನು ಹೇಳಿಕೊಂಡಂತಹ ಮಂತ್ರಗಳು ಆಜ ಏಕಾದಶಿ ದಿನ ಹೇಳಿಕೊಳ್ಳಬೇಕಾದ ಮಂತ್ರ: ಓಂ ನಮೋ ಭಗವತೆ ವಾಸುದೇವಾಯ, ರಾಮ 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 ರಾಮೇತಿ ರಮೇ ರಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಈ ಮಂತ್ರನ ನೀವು ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ವಿಷ್ಣುವಿನ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಯಾಕೆ ಇದನ್ನು ನಾವು ಮಾಡಬೇಕು ಅಂದರೆ ಸ್ನೇಹಿತರೆ, ಅದರಲ್ಲೂ ಮುಖ್ಯವಾಗಿ ನಮ್ಮ ಜೀವನದಲ್ಲಿ ನಡೆದಂತಹ ಎಷ್ಟೋ ಕಹಿ ಘಟನೆಗಳಿರುತ್ತೆ, ಜೀವನದಲ್ಲಿ ಏನೇನೋ ಕಳ್ಕೊಂಡಿರ್ತೀವಿ, ಅದನ್ನೆಲ್ಲ ನಾವು ಮತ್ತೆ ಪಡ್ಕೊಬೇಕು ಅಂದರೆ ಎಷ್ಟೊಂದು ಜನ ದುಡ್ಡನ್ನು ಕಳ್ಕೊಂಡಿರ್ತೀರ, ನೆಮ್ಮದಿನ ಕಳ್ಕೊಂಡಿರ್ತೀರ, ಆರೋಗ್ಯನ ಕಳ್ಕೊಂಡಿರ್ತೀರ, ಮಾನಸಿಕ ಶಾಂತಿನ ಕಳ್ಕೊಂಡಿರ್ತೀರ. ಅಂಥವರು ಖಂಡಿತವಾಗ್ಲೂ ನಾಳೆ ದಿನ ಆಜ ಏಕಾದಶಿ ವ್ರತ ಆಚರಣೆನ ಖಂಡಿತವಾಗ್ಲೂ ಮಾಡಿ. ಉಪವಾಸ ಇರೋಕ್ಕಾಗಲ್ಲ ಅಂತ ಅನ್ನೋರು ಖಂಡಿತವಾಗ್ಲೂ ನಿಮ್ಮ ಮನೇಲಿರುವಂಥ ವಿಷ್ಣು ದೇವರು ಅಂದರೆ ರಂಗನಾಥ ಇರ್ಬೋದು, ಶ್ರೀನಿವಾಸ ಇರ್ಬೋದು, ವೆಂಕಟೇಶ್ವರ ಇರ್ಬೋದು, ಈ ಥರದ ಫೋಟೋಗಳಿಗೆ ನೀವು ನಾಳೆ ವಿಶೇಷವಾಗಿ ನಿಮ್ಮ ಮನೇಲಿ ಯಾವ ರೀತಿ ಅಲಂಕಾರ ಮಾಡ್ತೀರೋ ಆ ರೀತಿ ಅಲಂಕಾರ ಸೇವೆನ ಮಾಡಿ, ಅದಕ್ಕೆ ನಿಮ್ಮ ಮನೇಲಿರೋಂತಹ ಸಿಹಿ ನೈವೇದ್ಯನ ಇಟ್ಟು, ತುಳಸಿನ ಇಟ್ಟು ನೀವು ಒಂದು ಪ್ರಾರ್ಥನೆ ಮಾಡಿ, ನಾನು ಕೊಟ್ಟಿರೋಂಥ ಮಂತ್ರಗಳನ್ನ ಪಠಿಸಿದ್ದೆ ಆದರೆ ಸಾಕು, ಅಷ್ಟೇ. ಉಪವಾಸ ಇರೋಕ್ಕೆ ಆಗೋಂಥ ಸಂದರ್ಭ ಇದ್ದರೆ ಖಂಡಿತವಾಗ್ಲೂ ಇರಿ, ಇರೋಕ್ಕಾಗಲ್ಲ ಅನ್ನೋರು ಅಟ್ಲೀಸ್ಟು ಈ ರೀತಿ ತುಪ್ಪದ ದೀಪನ ಬೆಳಗಿಸೋದ್ರಿಂದ, ಆಜ ಏಕಾದಶಿನ ನೀವು ಮಾಡೋದ್ರಿಂದ ನೀವು ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು, ನೀವು ಕಳ್ಕೊಂಡಿರೋ ಅಂಥ ಯಾವುದೇ ಒಂದು ಜ್ಞಾನ ಇರ್ಬೋದು, ಬುದ್ಧಿ ಇರ್ಬೋದು, ಅಥವಾ ಆರೋಗ್ಯ ಇರ್ಬೋದು, ಹಣ ಆಸ್ತಿ ಇರ್ಬೋದು, ಯಾವುದೇ ಒಂದನ್ನು ನೀವು ಖಂಡಿತವಾಗ್ಲೂ ಪಡ್ಕೊಬೋದು. ಅದ್ರ ಜೊತೆಗೆ ನಿಮ್ಮ ಮನೆಯಲ್ಲಿ ಮಾನಸಿಕವಾಗಿ ಶಾಂತಿ ನೆಲೆಸಬೇಕು ಅಂತಂದರೆ ಖಂಡಿತವಾಗ್ಲೂ ನಾಳೆ ದಿನ ನಿಮ್ಮ ಮನೆಯ ಸುತ್ತಮುತ್ತ ಇರುವಂಥ ಭಿಕ್ಷುಕರಿರ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ಸುತ್ತಮುತ್ತ ಇರುವಂಥ ಅನಾಥಾಶ್ರಮಗಳಿರ್ಬೋದು, ವೃದ್ಧಾಶ್ರಮಗಳಿರ್ಬೋದು, ಅಲ್ಲಿಗೆ ನಿಮಗೆ ಸಾಧ್ಯವಾದಷ್ಟು ನಿಮಗೆ ಯಾವುದು ದಾನ ಧರ್ಮಗಳನ್ನ ಮಾಡೋಕ್ಕಾಗುತ್ತೋ ಅಂಥದ್ದನ್ನ ಖಂಡಿತವಾಗ್ಲೂ ಮಾಡಿ. ಅದರಲ್ಲೂ ರಾಯರ ಮಠಗಳಿಗೆ ಹೋಗಿ ಖಂಡಿತವಾಗ್ಲೂ ರಾಯರ ಹೆಸರಲ್ಲಿ ನೀವು ಅನ್ನದಾನನ ನೀವು ದಾನವಾಗಿ ಮಾಡೋದ್ರಿಂದ ಖಂಡಿತವಾಗ್ಲೂ ಗುರುಗಳ ಕೃಪೆಗೂ ನೀವು ಪಾತ್ರರಾಗ್ತೀರಾ. ಯಾವಾಗಲೂ ಅಷ್ಟೇ ಎಲ್ಲ ಸೇವೆಗಳಿಗಿಂತ ರಾಯರಿಗೆ ಬಹಳ ಮುಖ್ಯವಾದ ಸೇವೆ ಅಂದರೆ, ರಾಯರು ಇಷ್ಟಪಡುವಂಥ ಸೇವೆ ಅಂದರೆ ಏಕಾದಶಿ ಸೇವೆ. ನೀವು ರಾಯರ ಹೆಸರಲ್ಲಿ ಸಂಕಲ್ಪಪೂರ್ವಕವಾಗಿ ನೀವು ಉಪವಾಸವಿದ್ದು ದಶಮಿ, ಏಕಾದಶಿ ಮತ್ತು ದ್ವಾದಶಿ 3 ದಿನಗಳು ಉಪವಾಸವಿದ್ದು ನೀವು ಗುರುರಾಯರ ಮಂತ್ರಗಳನ್ನ ಪಠಿಸೋದ್ರಿಂದ, ಪೂರ್ಣಬೋಧ ಸ್ತೋತ್ರ, ಗಾಯತ್ರಿ ಮಂತ್ರಗಳನ್ನ ಪಠಿಸಿಸಿ ನೀವು ರಾಯರಿಗೋಸ್ಕರ ಸಂಕಲ್ಪಪೂರ್ವಕವಾಗಿ ವಿಧಿವಿತ್ತವಾಗಿ ಏಕಾದಶಿ ಆಚರಣೆ ಮಾಡಿದ್ದೇ ಆದರೆ ನೀವು ಯಾವ ಒಂದು ವಿಷಯಕ್ಕೆ ನಿಮ್ಮ ಸಂಕಲ್ಪಗಳು, ನಿಮ್ಮ ಆಸೆಗಳು ಯಾವುದಿದೆ ಅದು ಖಂಡಿತವಾಗ್ಲೂ ನೆರವೇರೋದಕ್ಕೆ ಸಹಾಯ ಮಾಡುತ್ತೆ. ಇದನ್ನು ಖಂಡಿತವಾಗ್ಲೂ ಆಚರಣೆ ಮಾಡಿ. ನಿಮಗೆ ಹೇಗೆ ಮಾಡೋಕ್ಕೆ ಅನುಕೂಲ ಆಗುತ್ತೋ, ಉಪವಾಸವಿದ್ದು ಮಾಡ್ತೀನಿ ಅಂದರೆ ಉಪವಾಸವಿದ್ದು ಮಾಡ್ಬೋದು, ಇಲ್ಲ ನಾವು ಈ ರೀತಿ ಮಾಡ್ತೀವಿ ಅಂದರೆ ಖಂಡಿತವಾಗ್ಲೂ ಸರಳವಾಗಿ ಕೂಡ ನೀವು ಏಕಾದಶಿ ಆಚರಣೆನ ಮಾಡ್ಬೋದು ಅಂತ ತಿಳಿಸ್ಕೊಡ್ತಿದ್ದೀನಿ ಸ್ನೇಹಿತರೆ. ಸಾಧ್ಯವಾದಷ್ಟು ನಾಳೆ ದಿನ ಅರಳಿ ಮರಗಳಿದ್ದರೆ ಆ ಅರಳಿ ಮರಕ್ಕೆ ನಿಮಗೆ ಒಳ್ಳೆ ಉದ್ಯೋಗ ಬೇಕು, ಒಳ್ಳೆ ನಮಗೆ ಕೆಲಸ ಬೇಕು ಅಂತ ಬಯಸ್ತಾ ಇರೋ ಅಂಥವ್ರು ಪ್ರತಿಯೊಬ್ಬರು ಕೂಡ ನಾಳೆಯ ಸಂಜೆ ಅಥವಾ ಬೆಳಗಿನ ಸಮಯದಲ್ಲಿ ನೀವು ಹೋಗಿ ಅರಳಿ ಮರಕ್ಕೆ ನೀವು ಸ್ವಲ್ಪ ನೀರಿನ ಜೊತೆ ಸ್ವಲ್ಪ ಬೆಲ್ಲನ ಬೆರೆಸಿ ನೀವು ನೀರಿಗೆ ಸುರಿಯೋದ್ರಿಂದ ಒಳ್ಳೆ ಉದ್ಯೋಗ ಪ್ರಾಪ್ತಿ ಆಗುತ್ತೆ. ಮತ್ತು ಕೆಲಸ ಕಾರ್ಯಗಳು ನಿಂತೋಗಿರೋ ಅಂಥದ್ದೆಲ್ಲ ಸಕ್ಸಸ್ ಆಗೋದಕ್ಕೆ ಪೂರಕವಾಗಿ ಸಹಾಯನ ಅದು ಮಾಡಿಕೊಡುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸಾಧ್ಯವಾದಷ್ಟು ನಾಳೆ ದಿನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ಆ ರಾಯರ ಮಂತ್ರಗಳನ್ನು ಹೇಳ್ಕೊಳ್ಳಿ. ಈ ರೀತಿ ನೀವು ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೇಲಿ ಯಾವುದೇ ರೀತಿ ಅಡೆತಡೆಗಳಿದ್ರೂ ಅದೆಲ್ಲ ನಿವಾರಣೆ ಆಗೋದಕ್ಕೆ ಅದು ಸಹಾಯ ಮಾಡಿಕೊಡುತ್ತೆ ಅಂತ ನಾನು ಹೇಳ್ಕೊಡ್ತೀನಿ. ಆಮೇಲೆ ನೀವು ನಾಳೆ ದಿನ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಜಗಳ ಆಗ್ತಾಯಿದೆ, ನಮ್ಮ ಮನೆಯಲ್ಲಿ ಯಾವಾಗ್ಲೂ ನೆಮ್ಮದಿ ಇಲ್ಲ ಅಂತ ಬಯಸೋವಂಥವ್ರು ನೀವು ಪೂಜೆ ಮಾಡಿದ ನಂತರದಲ್ಲಿ ನೀವು ಏನು ಮಾಡಬೇಕು ಅಂದರೆ, ನಿಮ್ಮ ಮನೆಯ ಸುತ್ತಮುತ್ತ ಅಥವಾ ನಿಮ್ಮ ಶತ್ರುಗಳು ನಿಮಗೆ ನೋವು ಕೊಡ್ತಾ ಇದ್ದಾರೆ, ಹಿಂಸೆ ಕೊಡ್ತಾ ಇದ್ದಾರೆ, ನಮಗೆ ಮಾನಸಿಕ ಕಿರಿಕಿರಿ ಆಗ್ತಿದೆ, ನೆಮ್ಮದಿ ಇಲ್ಲ, ನಮ್ಮ ಜೀವನದಲ್ಲಿ ಸಂತೋಷ ಇಲ್ಲ ಅಂತ ಬಯಸೋ ಅಂಥವ್ರು ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ನೀವು ಪೂಜೆ ಮಾಡಿದ ನಂತರದಲ್ಲಿ ಏನು ಮಾಡಬೇಕು ಅಂದರೆ, ತುಪ್ಪದಲ್ಲಿ ಕರ್ಪೂರವನ್ನು ನೆನೆಸಿ ಆ ಕರ್ಪೂರವನ್ನು ನೀವು ಮನೆಯಲ್ಲಿ ಸುಡೋದ್ರಿಂದ, ಅಂದರೆ ನೀವು ಏನು ಮಾಡಬೇಕು ಅಂದರೆ ಒಂದು ಬಟ್ಟಲಲ್ಲಿ ತಗೊಬೇಕು. ಒಂದು ಬಟ್ಟಲಲ್ಲಿ ಒಂದಷ್ಟು ಕರ್ಪೂರ, ಒಂದು 11 ಅಥವಾ ಒಂದು 9 ಕರ್ಪೂರನ ನೀವು ತುಪ್ಪದಲ್ಲಿ ನೆನೆಸಬೇಕಾಗುತ್ತೆ. ಆ ತುಪ್ಪದಲ್ಲಿ ನೆನೆಸಿದಂಥ ಕರ್ಪೂರನ ನೀವು ಮಹಾಮಂಗಳಾರತಿಯ ರೂಪದಲ್ಲಿ ಅದನ್ನು ಹಚ್ಚಿ, ಅಂದರೆ ಅದನ್ನು ಸುಟ್ಟು ಅದರ ಹೊಗೆಯನ್ನು ಇಡೀ ಮನೆಯಲ್ಲಿ ನೀವು ತೋರಿಸೋದ್ರಿಂದ, ಅಂದರೆ ಆ ಪರಿಮಳ ಉರಿತಾ ಇರುತ್ತಲ್ಲ ಕರ್ಪೂರದ ಹೊಗೆನ ನೀವು ಇಡೀ ಮನೆಗೆ ನೀವು ತೋರಿಸೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಎಂಥದ್ದೇ ಸಮಸ್ಯೆಗಳಿದ್ರೂ ಅದು ಕೂಡ ದೂರ ಆಗುತ್ತೆ. ಮತ್ತು ನಿಮ್ಮಲ್ಲಿ ನಕಾರಾತ್ಮಕ ಶಕ್ತಿಗಳೇನಿದ್ರೆ ಅದೆಲ್ಲ ಹೋಗುತ್ತೆ. ಅದರಲ್ಲೂ ನಿಮ್ಮ ಮನೆಯಲ್ಲಿ ಧನಾತ್ಮಕ ಶಕ್ತಿಗಳನ್ನ ತುಂಬಿ ಮನೆಯಲ್ಲಿರೋವಂಥ ನೆಗೆಟಿವಿಟಿ ಹೋಗಿ ಪಾಸಿಟಿವ್ ಅನ್ನೋದು, ಸಕ್ಸಸ್ ಅನ್ನೋದು ಪ್ರೇರಣೆ ಮಾಡೋದಕ್ಕೆ ಅದು ಪೂರಕವಾಗಿ ಸಹಾಯ ಮಾಡಿಕೊಡುತ್ತೆ. ಇದನ್ನು ಖಂಡಿತವಾಗ್ಲೂ ನಾಳೆ ದಿನ ಮಾಡ್ಕೊಳ್ಳಿ. ಅದರಲ್ಲೂ ನೀವು ಯಾವಾಗಲೂ ಕರ್ಪೂರನ ಶುದ್ಧವಾಗಿರೋಂಥ ತುಪ್ಪದಲ್ಲಿ ನೆನೆಸಿ ಅದನ್ನು ನೀವು ನಿಯಮಿತವಾಗಿ ಸುಡೋದ್ರಿಂದ ಮನೆಯಲ್ಲಿ ಶಾಂತಿ ಮತ್ತು ಸಂತೋಷ ಸೃಷ್ಟಿಯಾಗುತ್ತದೆ ಎನ್ನುವ ನಂಬಿಕೆ ಇದೆ. ಬೆಳಗ್ಗೆ ಮತ್ತು ಸಂಜೆ ಪೂಜೆಯ ನಂತರ ನೀವು ಈ ಪರಿಹಾರವನ್ನು ಮಾಡಿ ನಿಮ್ಮ ಮನೆಯ ಮೂಲೆ ಮೂಲೆಯಲ್ಲೂ ಇದರ ಹೊಗೆಯನ್ನು ತೋರಿಸಿ. ಹೀಗೆ ಮಾಡುವುದರಿಂದ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಸುತ್ತದೆ ಎಂದು ಹೇಳಲಾಗುತ್ತದೆ. ಅದಕ್ಕೋಸ್ಕರ ನೀವು ಇದನ್ನು ಈ ಉಪಾಯಗಳನ್ನ ಖಂಡಿತವಾಗ್ಲೂ ಮಾಡಿ. ಅದರಲ್ಲೂ ನಿಮಗೆ ವ್ಯಾಪಾರ ಮಾಡ್ತಾ ಇದ್ದೀವಿ ಅಥವಾ ನಾವು ಕೋರ್ಟು ಕಚೇರಿ ಕೆಲಸಗಳಲ್ಲಿ ನಮ್ಮದು ಸಕ್ಸಸ್ ಆಗಬೇಕು, ನಮ್ಮ ಜೀವನದಲ್ಲಿ ನಾವು ಯಶಸ್ಸು ಮತ್ತು ಕೀರ್ತಿ ಪಡಿಬೇಕು ಅಂತ ಬಯಸೋ ಅಂಥವ್ರು, ಅಥವಾ ನಿಮ್ಮದು ಯಾವುದೋ ಒಂದು ನಿಂತೋಗಿರೋಂಥ ಕೆಲಸಗಳೆಲ್ಲ ಪ್ರಗತಿ ಆಗಬೇಕು, ಮನೆ ಕಟ್ತಾ ಇರ್ತೀರ, ಇದ್ದಕ್ಕಿದ್ದಂತೆ ಮನೆ ಕಟ್ಟೋದಕ್ಕೆ ದುಡ್ಡು ನಿಂತೋಗ್ಬಿಟ್ಟಿರುತ್ತೆ, ಸಾಲದ ಸಮಸ್ಯೆ ಇರುತ್ತೆ, ಅಥವಾ ದುಡ್ಡು ಅವಶ್ಯಕತೆ ಇರುತ್ತೆ, ಸಮಯಕ್ಕೆ ತಕ್ಕಂತೆ ಲೋನ್ ಆಗ್ತಾ ಇರಲ್ಲ, ಕ್ರೆಡಿಟ್ ಆಗ್ತಾ ಇರಲ್ಲ, ಸಂಬಳ ಸರಿಯಾಗಿ ಆಗ್ತಾ ಇರಲ್ಲ, ಅಥವಾ ನಿಮ್ಗೆ ಯಾರೋ ದುಡ್ಡು ಕೊಡಬೇಕಾಗಿರುತ್ತೆ, ಅಂಥವ್ರು ನಿಮಗೆ ದುಡ್ಡು ಕೊಡ್ತಾ ಇಲ್ಲ, ವ್ಯಾಪಾರ ಮಾಡ್ತಾ ಇದ್ದೀವಿ, ಅಂಗಡಿಗಳಲ್ಲಿ ನಮಗೆ ವ್ಯಾಪಾರ ಆಗ್ತಿಲ್ಲ, ಅಭಿವೃದ್ಧಿ ಆಗ್ತಿಲ್ಲ, ನಮ್ಮ ಜೀವನದಲ್ಲಿ ನಾವು ಅಂದ್ಕೊಂಡಿರೋಂಥದ್ದು ಯಾವುದೂ ಆಗ್ತಿಲ್ಲ, ನಾಳೆ ನಾವು ಒಳ್ಳೆ ಕಡೆ ಹೆಣ್ಣನ್ನು ನೋಡಬೇಕು ಅಂತ ಹೋಗ್ತಿದ್ದೀವಿ, ಆದರೆ ಹೋಗೋಕ್ಕೆ ಆಗ್ತಾಯಿಲ್ಲ, ಯಾವುದೋ ಒಂದು ವ್ರತನ ಮಾಡಬೇಕು ಅಂದ್ಕೊಂಡಿದ್ದೀನಿ, ಆದರೆ ವ್ರತಕ್ಕೆ ತಕ್ಕಂತೆ ನಾವು ಏನೂ ಮಾಡ್ಕೊಳ್ಳೋಕೆ ಆಗ್ತಿಲ್ಲ ಅಂತ ಬಯಸೋ ಅಂಥವ್ರು ಖಂಡಿತವಾಗ್ಲೂ ಏಕಾದಶಿ ದಿನದಲ್ಲಿ ಅದರಲ್ಲೂ ನೀವು ಅರಳಿ ಮರದಕ್ಕೆ ಹೋಗಿ ನೀವು ಸ್ವಲ್ಪ ಸಿಹಿ ಮತ್ತು ನೀರನ್ನು ಅರ್ಪಿಸೋದ್ರಿಂದ ಲಾಭ ಮತ್ತು ಉದ್ಯೋಗದಲ್ಲಿ ಬಡ್ತಿ ಕೂಡ ದೊರೆಯುತ್ತದೆ ಅಂದರೆ, ನೀವು ಒಂದು ತಾಮ್ರದ ಚೊಂಬಲ್ಲಿ ಸ್ವಲ್ಪ ನೀರನ್ನು ತಗೊಂಡು ಆ ನೀರಿನ ಜೊತೆ ಸ್ವಲ್ಪ ಬೆಲ್ಲದ ತುಂಡನ್ನು ಹಾಕಿ ಅದನ್ನು ನೀವು ಬೆರೆಸಿ ನೀವು ಅರಳಿ ಮರಕ್ಕೆ ನಾಳೆ ದಿನದ ಸಮಯದಲ್ಲಿ ನೀವು ಅದನ್ನು ಹೋಗಿ ಅರಳಿ ಮರಕ್ಕೆ ಅರ್ಪಿಸೋದ್ರಿಂದ ನಿಮ್ಮಲ್ಲಿರೋಂಥ ಅಡೆತಡೆಗಳು ಅಥವಾ ನೀವು ಅಂದ್ಕೊಂಡಿರೋಂಥ ಕೆಲಸ ಕಾರ್ಯಗಳೆಲ್ಲ ನಿಂತೋಗಿರೋವಂಥದ್ದು ನಿಮಗೆ ಮುಂದಕ್ಕೆ ಹೋಗೋದಕ್ಕೆ ಸಹಾಯ ಮಾಡುತ್ತೆ ಮತ್ತು ಅಭಿವೃದ್ಧಿ ಆಗೋದಕ್ಕೆ ಸಹಾಯ ಮಾಡಿಕೊಡುತ್ತೆ. ನಿಮ್ಮಲ್ಲಿರೋಂಥ ಧನಾತ್ಮಕ ಶಕ್ತಿನ ವೃದ್ಧಿಸುತ್ತೆ. ನಿಮ್ಮ ಮನೇಲಿ ಏನಾದರೂ ನೆಗೆಟಿವಿಟಿ ಇದ್ದರೆ ಅದೆಲ್ಲ ಹೋಗಿ ನಮಗೆ ಕೆಲಸ ಕಾರ್ಯಗಳು ಲಾಭವಾಗಿ ಬರೋದಕ್ಕೆ ಮತ್ತು ಕ್ಷೇಮವಾಗಿ ಬರೋದಕ್ಕೆ ಪೂರಕವಾಗಿ ಇದು ಸಹಾಯ ಮಾಡಿಕೊಡುತ್ತೆ. ಖಂಡಿತವಾಗ್ಲೂ ನಾಳೆ ದಿನ ನೀವು ಏಕಾದಶಿ ಆಚರಣೆಯಲ್ಲಿ ಈ ಪುಟ್ಟ ತಂತ್ರಗಳನ್ನ ಮತ್ತು ಈ ರೀತಿ ಆ ವ್ರತನ ನೀವು ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.